ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? Welcome back to my YouTube channel. ನಾನೀಗ ಜರ್ಮನಿಯಲ್ಲಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಲೋಡಿಂಗ್ ಇಲ್ಲ. ಸೊ ಸ್ಯಾಟರ್ಡೆ ಸಂಡೇ ಇಲ್ಲಿ ಏನೂ ಕೆಲಸ ನಡೆಯೋಲ್ಲ. ಸೊ ಟೈಮ್ ಈಗ 17:47, ಅಂದರೆ 5:47 ಆಗಿದೆ ಸಂಜೆ. ವೆದರ್ ಈ ಥರ ಇದೆ. ನಿನ್ನೆ ಆ್ಯಕ್ಚುಲಿ ನನಗೆ ಟ್ರೈಲರ್ ಚೇಂಜ್ ಮಾಡಿದ್ರು, ಅಂದರೆ ರೀಫರ್ ತೊಗೊಂಡು ಇದನ್ನು ಕೊಟ್ಟರು. ಟೆಂಟ್ ಸ್ವಲ್ಪ ಸ್ಮೆಲ್ ಇತ್ತು. ಇದಕ್ಕೆ ಮುಂಚೆ ಲೋಡ್ ಏನು ಮಾಡಿದ್ರೋ ಗೊತ್ತಿಲ್ಲ, ಅದಕ್ಕೆ ಡೋರ್ ಓಪನ್ ಮಾಡಿಬಿಟ್ಟಿದ್ದೀನಿ, ಸ್ಮೆಲ್ಲೆಲ್ಲ ಆಚೆ ಹೋಗಲಿ ಅಂತ. ನಾನು ನೋಡಿ ಈ ಕಂಪ್ನೀಲಿ ಬಂದಿದ್ದೀನಿ ಈಗ. ಪಾರ್ಕಿಂಗಲ್ಲಿ ನಾನೊಬ್ಬನೇ ಇರೋದು, ಇನ್ನು ಆ ಕಡೆ ಇನ್ನೊಬ್ರು ಯಾರೋ ಇದ್ದಾರೆ ಆ ಲಾಸ್ಟಲ್ಲಿ. ನಾನು ಇಲ್ಲಿಗೆ ನಿನ್ನೆನೇ ಬಂದೆ. ಆ ಕಡೆ ಅವರೊಬ್ಬರೇ ಇದ್ದರು, ಈ ಕಡೆ ನಾನೊಬ್ಬ, ಇಬ್ಬರೇ ಇರೋದು, ಬೇರೆ ಇನ್ಯಾರೂ ಇಲ್ಲ. Because Sunday. ಈ ಥರ ಫುಲ್ ಖಾಲಿ ಹೊಡಿತಾ ಇರುತ್ತೆ. ಇದು ನರ್ಸರಿ ಇದು. ನನಗೆ ಇಲ್ಲೇ ಲೋಡಿಂಗ್ ಇರೋದು, ಬಟ್ ಯಾವ ಥರ ಲೋಡಿಂಗು ಏನು ಅಂತ ಗೊತ್ತಿಲ್ಲ. ಒಟ್ಟು ಟ್ರೀ ಲೋಡಿಂಗ್ ಅಂತ ಮೆನ್ಷನ್ ಮಾಡಿದ್ದಾರೆ, ಲೋಡಿಂಗ್ ಮೆಟೀರಿಯಲು. ಈ ಥರ ಸ್ಟ್ಯಾಂಡರ್ಡ್ ಕಂಪ್ನಿಗಳಲ್ಲೆಲ್ಲ ನಮಗೆ ಶವರು, ಕಿಚನ್ನು, ವಾಶ್ರೂಮು ಎಲ್ಲ ಇರುತ್ತೆ ನಮಗೆ ಡ್ರೈವರ್ಸ್ಗಳಿಗೆ ಅಂತಲೇ ಮಾಡಿರ್ತಾರೆ. ನೋಡಿ ಇಲ್ಲಿ ಈಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಹಾಕಿರ್ತಾರೆ. ಅಂದರೆ ಲೇಡೀಸ್ದು ಜೆಂಟ್ಸ್ದು ಎಲ್ಲ ಒಟ್ಟಿಗೆ ಇರುತ್ತೆ. ಸೊ ಅದಕ್ಕೆ ಅವ್ರವ್ರು ಇದನ್ನು ವಾಶ್ರೂಮ್ನ ಅವರು ಯೂಸ್ ಮಾಡ್ಕೊಳ್ಳಿ ಅನ್ನೋ ಥರ. ಸೊ ಲೇಡೀಸ್ ಈ ಕಡೆ ಇದೆ ನೋಡಿ, ಇದು ಜೆಂಟ್ಸ್ದು. ಸೊ ಸಂಡೇ, ಸ್ಯಾಟರ್ಡೆ ಸಂಡೇ ಅಲ್ವಾ, ಸೊ ನೋಡಿ ಎಕ್ಸ್ಟ್ರಾ ಪೇಪರ್ಸ್ ಎಲ್ಲ ಇಟ್ಟಿರ್ತಾರೆ. ಸೊ ಹೈಜಿನಿಕ್ ಮೇಂಟೈನ್ ಮಾಡಿರ್ತಾರೆ, ಈ ಥರ ಇರುತ್ತೆ. ಇದು ಶವರ್ 1, ಇದು ಶವರ್ 2. ಸೊ ಶವರ್ ಬರ್ತಾ ಇದೆ, ಹಾಟ್ ವಾಟ್ರು. ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಬೋಣ. ಸೊ ಫೈನಲಿ ಸೋಮವಾರ ಬೆಳಿಗ್ಗೆ ಆಲ್ಮೋಸ್ಟ್ ಅಲ್ಲಿ 11 ಗಂಟೆ ಆಯಿತು. ಈಗ ನನ್ನ ಲೋಡಿಂಗಿಗೆ ಕರೀತಾ ಇದ್ದಾರೆ. ನೋಡಿ, ಈ ಥರ ನಾವು ಟ್ರಕ್ಕಲ್ಲೇ ಇರಬೇಕು, ಅಲ್ಲಿ ಹೋಗ್ಬಿಟ್ಟು ರಿಪೋರ್ಟ್ ಮಾಡಿ. ಈ ಥರ ಫೋರ್ಕ್ ಲಿಫ್ಟಲ್ಲಿ ಬಂದು ಡ್ರೈವರ್ ಅವ್ರು ನಮ್ಮನ್ನು ಕರೀತಾರೆ, ಅವಾಗ ನಾವು ಲೋಡಿಂಗ್ ಹೋಗಬೇಕು. ನೋಡಿದ್ರಲ್ಲ, ಅವರೇ ಡ್ರೈವರು, ಅವರು ನಾನು ಇಬ್ಬರೇ ಇರೋದು 2 ದಿನದಿಂದ ಇಲ್ಲಿ. ತುಂಬ ದೊಡ್ಡ ನರ್ಸರಿ ಇದು. ಚಿಕ್ಕ ಸಸಿಗಳಿಂದ ಹಿಡಿದು ದೊಡ್ಡ ಮರಗಳವರೆಗೂ ಎಲ್ಲ ಥರದ್ದು ಗಿಡಗಳಿದೆ. ಆಲ್ರೆಡಿ ಲೋಡಿಂಗ್ ಸ್ಟಾರ್ಟ್ ಆಗಿದೆ, ಬೇರೆ ಗಾಡಿಗಳಿಗೆ ಮಾಡ್ತಾ ಇದ್ದಾರೆ. ಈಗ ಕರೆದ್ರು.
ನೋಡೋಣ ಯಾವ ಥರ ಲೋಡಿಂಗ್ ಇರುತ್ತೆ ಅಂತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ಲು ಟೆಂಟ್ ಯಾವ ರೀತಿ ಓಪನ್ ಮಾಡಬೇಕು, ಅಂದರೆ ಸೈಡು ಕರ್ಟನ್ಸ್ ಯಾವ ಥರ ತೆಗಿಬೇಕು, ಟಾಪ್ ಯಾವ ಥರ ಓಪನ್ ಮಾಡಬೇಕು ಅನ್ನೋದನ್ನು ಫುಲ್ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಲೋಡ್ ಸೆಕ್ಯೂರ್ ಮಾಡೋದನ್ನು ತೋರಿಸ್ತೀನಿ. ನಾನು ಈ ಲೈನಿಗೆ ಬರ್ತಾ ಇದ್ದೀನಿ ಅಂದರೆ ಮೋಸ್ಟ್ಲಿ ಈ ಮರಗಳೇನ ಮೇ ಬಿ ಇರ್ಬೋದು. Good. Yeah. Need to open this side?
Yes, the side at the top and the front.
Yeah. Okay. ಈ ಥರ ಸ್ಟ್ರಾಪ್ ಇರುತ್ತೆ, ಅದೇ ಜಸ್ಟ್ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. Then ತೆಗಿಬೇಕಿದೆ ಈಚೆ, ಸಿಂಪಲ್ ಈ ಥರ.
ಜಸ್ಟ್ ಈ ಥರ ಪುಲ್ ಮಾಡಿದಾದ್ಮೇಲೆ ಈ ಥರ ಕೊಟ್ಟಿರ್ತಾರೆ. ಇದನ್ನು ಹಿಂಗೆ ಇಟ್ಕೊಂಡು ಇಲ್ಲಿ ನಮ್ಮ ಕೈಯಲ್ಲಿ ಸಪೋರ್ಟ್ ತೊಗೊಂಡು ಇದನ್ನ ಮೇಲೆ ಎತ್ತಬೇಕು ಅಷ್ಟೇ. ಸೊ ಈಗ ಎಳಿಬೇಕು ನಮ್ಮ ಕಡೆಯಿಂದ, ಆ ಥರ ಅಷ್ಟೇ. ಫಿನಿಶ್. ಟಾಪು ಓಪನ್ ಮಾಡಬೇಕಂತೆ. ಪರವಾಗಿಲ್ಲ, ಟಾಪ್ ಓಪನ್ ಮಾಡೋಣ. ಆ್ಯಕ್ಚುಲಿ ಇದು ಹೈಟ್ ಮಾಡೋದಕ್ಕೆ ಇದನ್ನು ಹೈಟು ಮಾಡ್ಬೋದು. ಲೆಗ್ಗೆ ಬೆಂಡಾಗ್ಬಿಟ್ಟಿದೆ, ರಿವರ್ಸ್ ಹೊಡಿಬೇಕಾದ್ರೆ ಟಚ್ ಮಾಡಿಬಿಟ್ಟಿದ್ದಾನೆ. ಸೊ ಪರವಾಗಿಲ್ಲ, ಹಾಗೆ ಎತ್ತಾನ. ಇದನ್ನು ಪುಲ್ ಮಾಡಬೇಕು ಇಷ್ಟೇ. ಈ ಕೇಬಲ್ ಎಳೆದ್ರೆ ಕಾಣ್ತಾ ಇದೆ ಇಲ್ಲಿ ಲಾಕ್, ಅದು ಓಪನ್ ಆಗುತ್ತೆ. ಅದನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಇದನ್ನೆಲ್ಲ ತೆಗೆದುಬಿಡೋಣ. ಬೇಡ, ಇದಿದ್ದರೆ ಇದನ್ನು ತೆಗೆಯೋದಕ್ಕೆ ಈಸಿ ಆಗುತ್ತೆ. ಫಸ್ಟ್ ಇದು ಲಾಕ್ ಅನ್ಲಾಕ್ ಮಾಡಿಬಿಡೋಣ.
ಈ ಥರ ಸಪೋರ್ಟಿಗೆ ಇಟ್ಕೊಂಡು ಮೇಲೆ ಹತ್ತಬೇಕು. ಇದು ಲಾಕ್, ಇದು ಪುಲ್ ಮಾಡಿದ್ರೆ ಹಿಂದೆ ಬರ್ತದೆ. ಇದು ಹಾಂ, ಇಲ್ಲಿ ನೋಡಿ ಪಂಪ್ ಇರ್ತಿದಾರ ಹೈಡ್ರಾಲಿಕ್, ಅದನ್ನು ಫುಲ್ ಮೇಲೆ ಎತ್ಬಿಟ್ಟು ಜಸ್ಟ್ ಇದು ವೈರ್ ಇದೆಯಲ್ಲ, ಇದನ್ನು ಪುಲ್ ಮಾಡಿದ್ರೆ ಈ ಲಾಕ್ ಒಳಗಡೆ ಬರುತ್ತೆ ಬಂತು. ಈಗ ಒಳಗಡೆ ತಳ್ಳಬೇಕು, ಎಳ್ಕೋಬೇಕು ಒಳಗಡೆ. ಹಾಂ, ಓಪನ್ ಆಯ್ತಾ, ಲಾಕ್ ಅನ್ಲಾಕ್ ಆಯ್ತದು. Just one by one one by one ತಳ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಇದರಲ್ಲಿ ಎಳ್ಕೊಂಡ್ರೆ ಈಸಿಯಾಗಿರುತ್ತೆ. ಸೊ ಅದಕ್ಕೆ ಹೋ ಹೋ ಅಪ್ಪ ಐ ಬಕಡ ಇನ್ನೊಂದೈತೆ ಲಾಕು. ಬ ಎಸ್, ಗೊತ್ತಾಯ್ತಾ ಹೆಂಗೆ ಓಪನ್ ಮಾಡೋದ್ರ ಟಾಪು ಅಂತ? ಹೆಂಗೆ ಓಪನ್ ಮಾಡಬೇಕು. ಮತ್ತು ಈಗ ಇದು ಇದೆ ಸೈಡಲ್ಲೇ ಇರಲಿ, ಇವೆಲ್ಲ ತೆಗೆದು ಮಾಡೋಣ. ಕೆಳಗಡೆನೇ ಹಾಕ್ಬಿಡೋಣ, ಮೇಲ್ಗಡೆ ಮತ್ತೆ ಲೋಡ್ ಎಲ್ಲೆಲ್ಲಿ ಇಡ್ತಾರೋ ಗೊತ್ತಿಲ್ಲ.
ಓಕೆ, ಈ ಕಡೆ ಸೈಡಲ್ಲಿ ಇಟ್ಟಿರೋಣ, ಆಮೇಲೆ ನೋಡೋಣ. ಸಸಿ ಯಾವುದು ಅಂತ ಗೊತ್ತಿಲ್ಲ, ಲೈಕ್ ದೊಡ್ಡ ಸಸಿನ ಚಿಕ್ಕ ಸಸಿನ ಅಂತ. ದೊಡ್ಡ ಮರ ಕೊಟ್ಟರೆ ಬೇಗ ಆಗ್ಬಿಡುತ್ತೆ, ನೋಡೋಣ. ಯಾವುದಾದ್ರೂ ಓಕೆ, ನಮಗೇನು ನಮ್ಮ ಕೆಲಸ ನಮ್ಮ ಮಾಡ್ತಾ ಇರ್ಬೇಕಷ್ಟೇ. ಎಲ್ಲ ಈ ಕಡೆ ಇದೆ, ಫೈನ್. ಬೆಲ್ಟ್ ಇದು ಎಕ್ಸ್ಟ್ರಾ ಅಲ್ಲಿದೆ, ಇವನ್ನ ಕೆಳಗಡೆ ಹಾಕಬೇಕು. ಲಾಕ್ ತೆಗೆದು ಮಾಡೋಣ. ಇದು ಹೆವಿ, ಇದು ಗೇಜ್ ಹೆವಿ ಇದೆ. ಇದು ಆ್ಯಕ್ಚುಲಿ ಇದು ಲೋಡಿಂಗ್ ಸೆಕ್ಯೂರ್ ಮಾಡೋದಕ್ಕೆ ಈ ಥರ ಲಾಕ್ ಕೊಟ್ಟಿರ್ತಾರೆ. ಹೆವಿ ಗೇಜ್ ಇದು, ಮೋರ್ ದೆನ್ ಒಂದು 30 ಕಿಲೋ, 30 kg ಇನ್ನೂ ಜಾಸ್ತಿ ಇರುತ್ತೆ ಇದು. ಈ ಥರ 3 ಲಾಕ್ ಇರುತ್ತೆ ಇದು. ಅಣ್ಣ ಬಂದ್ಬಿಟ್ಟ ಅಲ್ಲೇ, ಇರೋಣ ಒಂದು ನಿಮಿಷ.
Muss dran bleiben.
Yeah,
Ist alles gut.
you need to remove this?
This is only this one.
Okay, okay, good. ಮೇಲ್ಗಡೆದೇನು ಬೇಡ ಅಂತ, ಸೊ ಕೆಳಗಡೆ ಮಾತ್ರ 3 ತೆಗೆದ್ರೆ ಸಾಕಂತ. ಇದೆಲ್ಲ ವೆಯ್ಟ್ಲೆಸ್, ಅಲ್ಯೂಮಿನಿಯಂ ಅದೇನು ವೆಯ್ಟ್ ಇರೋಲ್ಲ, ಬಟ್ ಇದು ಕಬ್ಬಣದ್ದು, ಇದು ವೆಯ್ಟ್ ಇರುತ್ತೆ. ಮತ್ತು ಇದನ್ನು ತೆಗಿಬೇಕು. ಇಲ್ಲ, ಅಡಿ ಈ ರೀತಿ ಓಪನ್ ಮಾಡ್ಬೇಕು ಟೆಂಟು. ಹೈಟ್ ಮಾಡೋದಕ್ಕೆ ಜಸ್ಟ್ ಇದು ಈ ಥರ ಇರುತ್ತಲ್ಲ, ಇದನ್ನು ಹಿಂಗೆ ಟೈಟ್ ಮಾಡಬೇಕು. ಟೈಟ್ ಮಾಡಿ ಲಿವರ್ ಹಿಡ್ಕೊಂಡು ಈ ಥರ ಪಂಪ್ ಮಾಡಿದ್ರೆ 290 ಇರೋದು ಹಿಂಗೆ ಮೇಲೆ ಹೋಗ್ತಾ ಇರುತ್ತೆ ಈ ಥರ. ಸೊ ನನಗೆ ಇದೀಗ ಹೈಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇಳಿಸ್ಬೇಕು ಅಂದರೆ ಈ ಥರ ಲೂಸ್ ಮಾಡಿದ್ರೆ ಹೈಡ್ರಾಲಿಕ್ ಹಂಗೆ ಡೌನ್ ಆಗುತ್ತೆ. ಇದು ಹೈಟ್ ಮಾಡೋದು, ಡೌನ್ ಮಾಡೋದು. ಟಾಪ್ ತೆಗೆಯೋದು ಹೆಂಗೆ ಅಂತ ತೋರಿಸ್ನಲ್ಲ, ಅದಾದ ಟಾಪ್ ಆ ಥರ ತೆಗೆಯೋದು, ಸೈಡು ಈ ಥರ ತೆಗಿಬೇಕು. ಇದು ಟೆಂಟ್ ಫುಲ್ ಫುಲ್ ಇದನ್ನೆಲ್ಲ ಬಿಚ್ಬಿಡ್ಬೋದು. ಇದು ಲಾಕ್, ಇದು ಜಸ್ಟ್ ಇದನ್ನು ಕೆಳಗಡೆ ಬೆಂಡ್ ಮಾಡಿ ಈಚೆ ಎಳೆದ್ರೆ ಬಂದ್ಬಿಡುತ್ತೆ. ಬಟ್ ನಾನು ಫುಲ್ ತೆಗಿಯೋ ಅವಶ್ಯಕತೆ ಇಲ್ಲ, because ಮೇಲ್ಗಡೆ ಇನ್ನೂ ಸೈಡು ವಾಲ್ ಹಂಗೆ ಇದೆ. ಸೊ ಅದನ್ನು ತೆಗಿಯೋ ಅವಶ್ಯಕತೆ ಇಲ್ವಂತೆ. ಇದನ್ನು ತೆಗಿಕೊಳ್ಳೋದನ್ನ ಹೋಗ್ಲಿ ಬಿಡು, ಎತ್ತು ಬಿಡು, ಯಾಕೆ ಮತ್ತೆ. ಫಿನಿಶ್, ನನ್ನ ಕೆಲಸ ಮುಗೀತು. ಹಂಗಂತ ಹೇಳ್ತೀನಿ ಅಂದ್ಕೊಂಡ್ರ ಮುಗ್ದಿಲ್ಲ ಗುರುವೇ, ಸ್ಟಾರ್ಟ್ ಆಗಿದೆ ಈಗ. ಇದು ಹಂಗೆ ಇಟ್ಬೇಡ ಆಮೇಲೆ. ಅದನ್ನ ಅಲ್ಲಿ ಕೆಳಗಡೆ ಏನಕ್ಕೆ ಹೇಳಿ ಇದಕ್ಕೆ.
ಇದು ನನಗೆ ಜಸ್ಟ್ ಮೇಲ್ಗಡೆ ಸಿಗ್ಬ ಮಾಡಿ. ಓಕೆ, ಈಗ ಮತ್ತೆ ಗಿಡ ಯಾವ ಥರ ತರ್ತಾರೆ ನೋಡೋಣ, ಆಮೇಲೆ ಅದಕ್ಕೆ ಬೆಲ್ಟ್ ಹಾಕೋಣ. ಲೋಡ್ ಸೆಕ್ಯೂರ್ ಮಾಡಿಬಿಟ್ರೆ ಇವತ್ತಿಗೆ ಕೆಲಸ ಮುಗೀತು. ನಾಳೆ ಇದೇ ಲೋಡ್ ತೊಗೊಂಡು, ಅಂದರೆ ಈ ಟ್ರೈಲರ್ ತೊಗೊಂಡು ನಾನು ಕೀಲ್, ಜರ್ಮನಿ ಕೀಲ್ ಪೋರ್ಟ್ಗೆ ಹೋಗಿ ಈ ಟ್ರೈಲರ್ನ ಡ್ರಾಪ್ ಮಾಡ್ಬೇಕು ಅಲ್ಲಿಗೆ. ಡ್ರಾಪ್ ಮಾಡಿದ್ರೆ ಅಲ್ಲಿಂದ ಫೆರ್ರಿ ಒಳಗಡೆ ಈ ಟ್ರೈಲರು ಲುತ್ವೇನಿಯಾ ಹೋಗುತ್ತೆ. ಲುತ್ವೇನಿಯಿಂದ ಅಲ್ಲಿ ಪೋರ್ಟಿಂದ ಬೇರೆ ಡ್ರೈವರ್ ಪಿಕಪ್ ಮಾಡಿಕೊಂಡು ಇದನ್ನು ಅನ್ಲೋಡ್ ಮಾಡೋಕ್ಕೆ ತೊಗೊಂಡು ಹೋಗ್ತಾರೆ. ಈ ಥರ ಇರುತ್ತೆ ಯುರೋಪಲ್ಲಿ. ನಾ ಎಲ್ಲ ಹೋಗ್ಬಿಟ್ಟ ಪರವಾಗಿಲ್ಲ, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ, ಸುಧಾರಿಸ್ಕೋಣ. ರೀಫರ್ ಕೊಟ್ಟರೆ ಒಂಥರ ಅಂದರೆ ಎಕ್ಸಸೈಸೇ ಇರಲ್ಲ, ಟೆಂಟ್ ಕೊಟ್ಟರೆ ಇದು ಫುಲ್ ಎಕ್ಸಸೈಸು. ಬಟ್ ಇವಾಗೇನು ತೊಂದರೆ ಇಲ್ಲ, ಬಿಸಿಲಿರುತ್ತೆ. ಅಂದರೆ ಬಿಸಿಲಿದ್ರೂ ಏನು ಟೆಂಪ್ರೇಚರ್ ನೋಡಿ, ನಾನು ಈಗಲೂ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಏನೊಂದು 18 ಡಿಗ್ರಿ 20 ಡಿಗ್ರಿವರೆಗೂ ಬರುತ್ತೆ ಅಷ್ಟೇ ನಿಮಗೆ. ಈಗ ಬಿಸಿಲುಗಾಲ ಇಲ್ಲಿ, ಬಟ್ ಬಿಸಿಲು ಅಷ್ಟೊಂದೇನು ಅನ್ನಿಸ್ತಾನೆ ಇಲ್ಲ, ಆ ಥರ ಇರುತ್ತೆ ವೆದರು. ಬಟ್ ಚಳಿದ್ರೆ ಪರವಾಗಿಲ್ಲ, ಸ್ವಲ್ಪ ತಡ್ಕೋಬೋದು. ಸೆಕೆ ಇದ್ರೆ ತಡ್ಕೊಳಕ್ಕಾಗಲ್ಲ, ಲೈಕ್ ದುಬೈ ಆ ಥರ ಎಲ್ಲ. ಮೇ ಬಿ ಇದೇ ನನಗೆ ಲೋಡ್ ಮಾಡೋದು ಅನಿಸುತ್ತೆ. ಇದು ಲೋಡ್ ಮಾಡ್ಬೇಕಂತ ಇದನ್ನೆಲ್ಲ ಓಪನ್ ಮಾಡ್ಬೇಕಲ್ವಾ, ಇದಾ ಯಾವುದು ನಂಗೆ ಗೊತ್ತಿಲ್ಲ. ಇಲ್ಲಿ ಜಸ್ಟ್ ಲೋಡಿಂಗ್ ನಂಬರ್ ಹೇಳಿದ್ರೆ ಸಾಕು, ಅವ್ರೇನು ಆರ್ಡ್ರ್ ಹಾಕಿರ್ತಾರೆ ಅದು ಇವ್ರ ಹತ್ರ ಇನ್ವಾಯ್ಸ್ ಇರುತ್ತೆ. ಸೊ ಅದ್ರ ಪ್ರಕಾರ ಅವರು ಲೋಡ್ ಮಾಡ್ತಾರೆ. ಮೇ ಬಿ ಈ ಮರನೋ ಅಥವಾ ಬೇರೆ ಯಾವುದೋ ಗೊತ್ತಿಲ್ಲ. ನೋಡಿ, ಇಷ್ಟಿಷ್ಟು ದೊಡ್ಡ ಮರಗಳನ್ನೆಲ್ಲ ಹಿಂಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಇದೆಲ್ಲ ಲಾರಿಲೇ ತೊಗೊಂಡೋಗೋದು, ಬೈ ರೋಡು ಹೋಗ್ತದೆ. ಓಕೆ, ಅದಕ್ಕೆ ಆಲ್ರೆಡಿ ಲೋಡ್ ಆಗಿಬಿಟ್ಟಿದೆ. ಪ್ರೋಸೆಸ್ ಕೊಟ್ಟಿದ್ದೀನಿ ಡಿವೈಸಲ್ಲಿ.
Trailer drop off DFDS Kiel port 277 kilometre. 3ನೇ ತಾರೀಕು ಲೋಡ್ ಮಾಡಬೇಕು. 3ನೇ ತಾರೀಕು ರಾತ್ರಿ 20:59, ಅಂದ್ರೆ 9 ಗಂಟೆ, ನೈಟ್ 9 ಗಂಟೆಗೆ ನಾನು ಕೀಲ್ ಪೋರ್ಟ್ ಇದ್ದರೆ ಸಾಕು. ಬರೀ 300 ಕಿಲೋಮೀಟ್ರಿಗೆ ನಾನು ಶಾಕ್ ಆದೆ. ಅಂದರೆ ಬರೀ 300 ಕಿಲೋಮೀಟ್ರಿಗೆ ಒಂದಿನ ಟೈಮ್ ಕೊಟ್ಟಿದ್ದಾರಾ ಅಂತ. ಒಂದಿನಕ್ಕೆ 700 ಕಿಲೋಮೀಟ್ರ್ ಗಾಡಿ ಹೊಡಿಬೇಕು ನಾವಿಲ್ಲಿ. ಅಂದರೆ ಅಲ್ಲಿವರೆಗೂ ಓಡಿಸ್ತಾರೆ, ಬಟ್ ಇದಕ್ಕೆ 300 ಕಿಲೋಮೀಟ್ರಿಗೆ 2 ದಿನ ಕೊಟ್ಟಿದ್ದಾರೆ. ಅಂದರೆ ಒಂದಿನ ಲೋಡಿಂಗು, ಒಂದಿನ ಟ್ರಾವೆಲಿಂಗು ಅಂತ. ಅಲ್ಲಿಗೆ ನನಗೆ ಅರ್ಥ ಆಯಿತು ಲೋಡಿದು ಟಫ್ ಇದೆ ಅಂತ. ಈ ಥರ ಇರುತ್ತೆ. ಸ್ವಲ್ಪ ಗೋಪ್ರೋ ಚಾರ್ಜ್ ಮಾಡ್ಬಿಡೋಣ, ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ ಇದು. ಸೊ ಇವಾಗ ಬಿಸಿಲಿದೆ, ಹಾಗಾಗಿ ಇವಾಗೇನು ಅಷ್ಟೊಂದು ಈ ಥರ ವರ್ಕ್ ಮಾಡೋದಕ್ಕೆಲ್ಲ ಏನೋ ಥರ ಬೇಜಾರು ಅನಿಸಲ್ಲ. ಬಟ್ ಇದೇ ವಿಂಟರಲ್ಲಿ ಮಾಡಬೇಕಂದ್ರೆ ನರಕ ಕಾಣುತ್ತೆ ಸೀರಿಯಸ್ಲಿ. Because last year ನಾನು ಮಾಡಿದ್ದೀನಿ, ಅದಕ್ಕೆ ಎಕ್ಸ್ಪೀರಿಯೆನ್ಸು. ಸೊ ಈವನ್ ಸೇಮ್ ಈಗ ಅದೇ ಥರ ಈಗ ಆ ಕಡೆ ಹೆಂಗೆ ಓಪನ್ ಮಾಡಿದ್ನೋ ಇದೇ ಥರ ಈ ಕಡೆನೂ ಓಪನ್ ಮಾಡ್ಬೋದು. ಸೇಮ್ ಲೈಕ್ ಈ ಥರ ಇರುತ್ತಲ್ಲ ಸ್ಟ್ರ್ಯಾಪ್, ಇದನ್ನು ಜಸ್ಟ್ ಪುಷ್ ಮಾಡಿದ್ರೆ ಈ ಥರ ಬರುತ್ತೆ. ಮತ್ತು ಲಾಕ್ ಮಾಡಬೇಕಾದ್ರೆ ಜಸ್ಟ್ ಈ ಥರ ಮತ್ತೆ ಪುಷ್ ಮಾಡಬೇಕು, ಲಾಕ್ ಆಗುತ್ತೆ. ಇದನ್ನು ಹಂಗೆ ತೆಗಿಬೋದು, ಫುಲ್ ಪಾರ್ಟ್ಸ್ ಪಾರ್ಟ್ಸು ಬಿಚ್ಬಿಡ್ಬೋದು ಇದು, ಆ ಥರ ಇರುತ್ತೆ. ಸೊ ಮತ್ತು ಈಗ ಪ್ಲ್ಯಾಂಟ್ಸ್ ಲೋಡ್ ಮಾಡ್ತಾರೆ. ಸೊ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಎಲ್ಲ ಫುಲ್ ಅಪ್ಡೇಟ್ ಕೊಡ್ತೀನಿ. ಥರ ಈಗ ಯಾವ ಥರ ಸಸಿ ಲೋಡ್ ಮಾಡ್ತಾರೋ ನನ್ನ ಗಾಡಿ ಗೊತ್ತಿಲ್ಲ ಈಗ. ಸೊ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಸಸಿಗಳು. ಓಕೆ, ಮುಂದಿನ ಎಪಿಸೋಡಲ್ಲಿ ಅದನ್ನು ಲೋಡ್ ಸೆಕ್ಯೂರ್ ಮಾಡೋದು ಹೆಂಗೆ ಅನ್ನೋದನ್ನು ಹಾಕ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ನಮಸ್ಕಾರ.